ಸ್ವಾಭಿಮಾನಿ ನ್ಯೂಸ್, ಇದು ನಿಮ್ಮ ಶಕ್ತಿ.
ವರ್ಧಾ ನದಿ ಮುಖ್ಯ ನದಿಯಲ್ಲಿ ಆ ಮುಖ್ಯ ನದಿಗೆ ಮೂರು ಎಕ್ಸ್ಟ್ರಾ ನದಿ ಬಂದು ಸೇರ್ತವೆ. ತಾಲೂಕಿಂದ ಕನ್ನೊಳೆ, ಈ ಕಸ್ಬಾ ಹೋಬಳಿ ಕಡೆಯಿಂದ ಮಾವಿನೊಳೆ, ಕಣಸೆಯಿಂದ ಕಣಸೆ ಹೊಳೆ ಅಂತ ನಾಲ್ಕು ಹೊಳೆಗಳು ಸೇರಿ ಕಡಸೂರ್ ಹತ್ರ ಜಾಯಿಂಟ್ ಹಾಕವು ತಟ್ಟೆಗುಂಡಿ ಭಾಗದಾಗ. ಈ ಈ ಜಾಯಿಂಟ್ ಆಗೋದ್ರಿಂದ ಪ್ರತಿ ವರ್ಷ ನಮಗಲ್ಲಿ ವರ್ಧಾ ನದಿಯಿಂದ ರೈತರಿಗೆ ಹೆಚ್ಚು ಕಡಿಮೆ ಮೂವತ್ತರಿಂದ ನಲವತ್ತು ಐವತ್ತು ದಿನಗಟ್ಟಲೆ ನೀರು ನಿಂತು ಒಂದು ಡ್ಯಾಮ್ ಆದಂಗೆ ಆಗ್ಬಿಟ್ಟಿದೆ. ರಾಜಕೀಯ ವ್ಯಕ್ತಿಗಳು ಪ್ಯಾಷನ್ನಿಗಾಗಿ ವರ್ಷಕ್ಕೊಂದು ಸುತ್ತ ಬರ್ತಾರೆ. ಯಾಕಂದ್ರೆ ಮತ ಕೊಟ್ಟದ್ದು ಹಂಗೀಗಾಗಿ ಒಂದು ಪ್ಯಾಷನ್ನಿಗೆ ಸಮುದ್ರ ನೋಡಕ್ ಬರ್ತಾರೋ ಏನೋ ಗೊತ್ತಿಲ್ಲ. ಬಟ್ ಆದ್ರೂ ಬಂದಾಗ ಈ ಬಾರಿ ಈ ಮಧು ಬಂಗಾರಪ್ಪನವರು ಸಚಿವರು ಶಾಶ್ವತ ಪರಿಹಾರದ ಒಂದು ವ್ಯವಸ್ಥೆ ಮಾಡೋಣ ಅಂತ ಒಂದು ಹೇಳಿಕೆ ಕೊಟ್ಟರು. ನಮಗಲ್ಲಿ ಅನುಮಾನ ಸೃಷ್ಟಿ ಆಯ್ತು. ಶಾಶ್ವತ ಪರಿಹಾರ ಅಂದ್ರೆ ನೀರನ್ನು ಖಾಲಿ ಮಾಡ್ತಾರೋ ಅಥವಾ ಅಲ್ಲಿನ ಭೂಮಿ ಬೆಲೆಗೆ ಸರ್ಕಾರದ ಬರೀ ಒಂದ್ ಲಕ್ಷ ರೂಪಾಯಿ ರೇಟ್ ಐತಿ ಅದನ್ನ.
ಈ ಸುತ್ತಮುತ್ತ ಗ್ರಾಮ ಪಂಚಾಯತಿಗಳಿಗೆ ಇಲ್ಲಿ ಆಗ್ತಿರೋ ಸಮಸ್ಯೆಗಳ ಬಗ್ಗೆ ವರ್ಷ ವರ್ಷ ಎಲ್ಲರೂ ಬರ್ತಾರೆ, ಶಾಸಕರು ಮತ್ತೆ ಸಂಸದರು ಎಲ್ಲರೂ ಬರ್ತಾರೆ ಬರ್ತಾರೆ ಬಂದು ನೋಡ್ಕೊಂಡು ಹೋಗ್ತಾರೆ, ವಿರೋಧ ಪಕ್ಷದವರು ಬರ್ತಾರೆ, ಎಲ್ಲರೂ ಬರ್ತಾರೆ. ಇದು ನಮ್ಮ ಜಾಗಗಳೆಲ್ಲವೂ ಒಂಥರ ಪ್ರವಾಸಿ ತಾಣಗಳಾಗ್ಬಿಡ್ತವೆ. ಏನೋ ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಮೂವತ್ತು ದಿವಸ ನೀರಿರುತ್ತೆ, ಬರ್ತಾರೆ ಹೋಗ್ತಾರೆ, ಅಲ್ಲಿಗೆ ಆ ವಿಷಯಗಳನ್ನು ಬಿಡ್ತೀವಿ. ಈ ಹಿಂದೆ ಕುಮಾರ್ ಬಂಗಾರಪ್ಪ ಅವರು ಕೂಡ ಈ ವಿಚಾರನ ಈ ಹೊಸ ಟೆಕ್ನಾಲಜಿಯಲ್ಲಿ ಆ ನೀರನ್ನ ಕಲ್ಪ ಹೊರಗೆ ಕಳಿಸುವಂತ ವ್ಯವಸ್ಥೆನ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ರು. ಅದು ಅವತ್ತಿನ ಮಟ್ಟಿಗೆ ಮಾತ್ರ ಆಯ್ತು ಅಷ್ಟೇ. ಬಂದ್ರು, ಕಾರ್ ನಿಂತ್ಕೊಂಡ್ರು, ನೋಡಿದ್ರು, ಹೋದ್ರು, ಇಷ್ಟಕ್ಕೆ ಮುಗೀತು. ಆದ್ರೆ ಜನರು ಕೂಡ ಇದ್ರ ಬಗ್ಗೆ ಜಾಗೃತರಾಗ್ತಾ ಇಲ್ಲ. ಮತ್ತೆ ಈ ವರ್ಷ ಅದ್ರದ್ದು ಎಫೆಕ್ಟ್ ಏನಂತ ಗೊತ್ತಾಗ್ತಿದೆ, ಜಾಸ್ತಿ ದಿವಸ ನೀರು ನಿಂತಿರೋದ್ರಿಂದ ಅಡಿಕೆ ಮರಗಳಿಗೂ ಕೂಡ ಎಫೆಕ್ಟ್ ಆಗಿದೆ. ಎಷ್ಟೋ ಅಡಿಕೆ ಮರಗಳು ಸತ್ತೋಗಿದ್ದಾವೆ, ಸಣ್ಣ ಸಣ್ಣ ಅಡಿಕೆ ಗಿಡಗಳೆಲ್ಲ ಹೋಗಿದ್ದಾವೆ. ಇದರಿಂದ ತುಂಬಾ ಎಫೆಕ್ಟಿವ್ ಆಗ್ತಿದೆ. ಈಗ ಈ ಮುಂದಿನ ಹಂತದಲ್ಲಿ ಏನು ಈ ಡ್ಯಾಮ್ಗಳೆಲ್ಲ ಏನಾದ್ರು ಆದ್ರೆ ನಮಗೆ ಪೂರ್ತಿ ಇಲ್ಲಿ ಏನ್ ನಾವು ಭೂಮಿ ಕಳ್ಕೊಳ್ಳೋದ್ರ ಜೊತೆಗೆ ಅದ್ರ ಅಕ್ಕಪಕ್ಕ ಇರುವಂತ ತೋಟಗಳು ಕೂಡ ಹೋಗುವಂತ ಒಂದು ಸಂದರ್ಭಗಳಿದ್ದಾವೆ. ಹಾಗಾಗಿ ಏನು ನಮ್ಮ ಜನಸಾಮಾನ್ಯರು ಈಗ ರೈತರುಗಳೇನು ಸುಮ್ಮನೆ ಇಲ್ಲ, ನೋಡ್ತಾ ಇದ್ದಾರೆ. ಬಟ್ ಆದ್ರೆ ಇಲ್ಲಿ ಸಚಿವರುಗಳಾಗ್ಲಿ ಶಾಸಕರು ಎಲ್ಲರೂ ಕೂಡ ಜನರನ್ನ.
ಸ್ವಾಭಿಮಾನಿ ನ್ಯೂಸ್, ಇದು ನಿಮ್ಮ ಶಕ್ತಿ.